ಸಜಾತಿ ಪದಗಳು. ಸಜಾತಿ ಒತ್ತಕ್ಷರ ಎಂದರೆ ಒಂದೇ ವ್ಯಂಜನಕ್ಕೆ ಅದೇ ಜಾತಿಯ ವ್ಯಂಜನ ಸೇರಿದರೆ ಸಜಾತಿಯ ಒತ್ತಕ್ಷರ ಎನ್ನುವರು. ಕಳ್ಳಿಗಿಡ, ಒಪ್ಪಂದ, ತೊಟ್ಟಿಲು, ಬುತ್ತಿ, ಅಮ್ಮ, ತಮ್ಮ, ಲಡ್ಡು, ಒಕ್ಕಣೆ, ಅನ್ನ, ಬಣ್ಣ, ಅಕ್ಕರೆ, ರೆಡ್ಡಿ. ಸಕ್ಕರೆ, ರೆಕ್ಕೆ, ಹುದ್ದೆ, ಹೆಮ್ಮೆ, ಕನ್ನಡ, ಹೆಬ್ಬೆಟ್ಟು, ಹಣ್ಣು, ಕಣ್ಣು, ಚಿತ್ತ, ಕಟ್ಟೆ, ಅಡ್ಡ, ದುಪ್ಪಟ್ಟು. ಸಣ್ಣ, ತಟ್ಟನೆ, ಮನಸ್ಸು, ಹಬ್ಬ, ಬೆನ್ನು, ನಿದ್ದೆ. ಕತ್ತಿ, ತನ್ನ, ಕತ್ತರಿ, ಪಟ್ಟಣ, ಮಕ್ಕಳು, ಪುಕ್ಕ. ಗದ್ದೆ, ಗಡ್ಡ, ಗದ್ದಲ, ಪುಗಸಟ್ಟೆ, ಮಜ್ಜಿಗೆ, ಕಪ್ಪು. ಕಪ್ಪೆ, ಬಿಲ್ಲು, ಹಟ್ಟಿ, ಬಿತ್ತನೆ, ಕೆತ್ತನೆ, ಉತ್ತರೆ. ತೆಕ್ಕೆ, ಮಂಡಗದ್ದೆ, ತಕ್ಕಡಿ, ಹಿಪ್ಪುನೇರಳೆ, ಹುತ್ತ, ಅಕ್ಕಸಾಲಿಗ. ಹತ್ತಿ, ಸಣ್ಣ ಕತೆ, ಊದುಬತ್ತಿ, ಅನ್ನಪೂರ್ಣ, ಪಲ್ಲವಿ, ಮಣ್ಣು.